Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ವ್ಲಾಗ್ನ ಸಂಜೆಯಿಂದ ಶುರು ಮಾಡ್ತಾಯಿದ್ದೀನಿ. ಸಂಜೆ ಯಜಮಾನ್ರು ಮನೆಗೆ ನೇರಳೆಹಣ್ಣು ತೊಗೊಂಬಂದಿದ್ರು. ಅದನ್ನು ನೀಟಾಗಿ ವಾಶ್ ಮಾಡಿ ಅದನ್ನು ಕಟ್ ಮಾಡಿ ಉಪ್ಪೆಲ್ಲ ಹಾಕಿಟ್ಟಿದ್ದೆ. ಪಾಪು ಅವನು ಕೊಟ್ಟಿದ್ದಿದ್ದು ಬೇಡ ಅಂತ ಹೇಳಿ ಉಪ್ಪು ಹಾಕಿರೋದನ್ನು ತೊಗೊಂಡು ತಿಂತಾಯಿದ್ದ. ಹಾಗೆಯೇ ಇವತ್ತು ಅಮ್ಮ ಕೂಡ ಮನೆಗೆ ಬಂದಿದ್ದರು. ಅಮ್ಮ ವಾಟರ್ ಆ್ಯಪಲೆಲ್ಲ ಕೂಡ ತೊಗೊಂಬಂದಿದ್ರು. ಇದನ್ನು ಪನ್ನೀರ್ ಹಣ್ಣು ಅಂತಲೂ ಕೂಡ ನಾವು ಅಂತಾರೆ. ನಾವು ವಾಟರ್ ಆ್ಯಪಲ್ ಅಂದು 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 ಅದೇ ಬರುತ್ತೆ ಬಾಯಿಗೆ. ಹಾಗೆ ಸ್ವಲ್ಪ ನುಗ್ಗೆಕಾಯಿ, ಒಂದು ಸ್ವಲ್ಪ ನಿಂಬೆಹಣ್ಣು, ಹಾಗೆ ಸ್ವಲ್ಪ ಬದನೆಕಾಯಿ ಕೂಡ ತೊಗೊಂಬಂದಿದ್ರು. ಇದೆಲ್ಲ ಹಿಂದೆಗಡೆ ಬಿಟ್ಟಿರೋದು, ಹಿತ್ತಲಲ್ಲಿ ಬಿಟ್ಟಿರೋವಂಥದ್ದು. ಹಾಗೆಯೇ ಇದು ಒಂದು ಸೀರೆ ಕುಚ್ಚು ಹಾಕ್ತಾಯಿದ್ದೆ, ಅದನ್ನು ಕೂಡ ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಮತ್ತು ಈ ಗೊಂಬೆದು ಬರ್ತಡೇ ಇದೆ, ಹಾಗಾಗಿ ನಾನು ಅವಳಿಗೆ ಗಿಫ್ಟ್ ಕೊಡೋಕ್ಕೆ ಅಂತ ಹೇಳಿಬಿಟ್ಟು ಇದೊಂದು ಸ್ಟಿಚ್ ಮಾಡ್ತಾಯಿದ್ದೆ. ಇದೊಂದು ಟಾಪ್ ಸ್ಟಿಚ್ ಮಾಡಿದೆ ಮರೂನ್ ಕಲರು. ಹಾಗೆಯೇ ಇದೊಂದು ಫ್ಯಾಬ್ರಿಕ್ ಇತ್ತು ನನ್ನ ಹತ್ರ, ಇದನ್ನು ಕೂಡ ಹಾಕೋಬೋದು ಅದೇ ಮಿಡ್ಡಿಗೆ ಅಂತ ಹೇಳಿಬಿಟ್ಟು ಇದನ್ನು ಕೂಡ ಒಂದು ಕಟ್ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡ್ತಿರೋದು. ಈ ಥರ ಸ್ಟಿಚ್ ಮಾಡ್ತಿರೋದು ಫಸ್ಟ್ ಟೈಮ್ ನಾನು. ಹೆಂಗೆ ಬರುತ್ತೋ ಏನೋ ಅಂತ ಹೇಳಿಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಒಂದು ಹೊಸ್ದಾಗಿ ಏನಾದರೂ ಟ್ರೈ ಮಾಡೋದು ಸ್ವಲ್ಪ ನನಗೆ ಸ್ವಲ್ಪ ಜಾಸ್ತಿ ಎಕ್ಸೈಟ್ಮೆಂಟು ಇರುತ್ತೆ, ಮತ್ತು ಜಾಸ್ತಿ ನರ್ವಸ್ ಕೂಡ ಆಗ್ಬಿಡ್ತೀನಿ. ಏನಾದರೂ ಈ ಥರ ಡಿಫ್ರೆಂಟಾಗಿ ನೋಡಿ ಇದು ಹೆಂಗಿದೆ ಅಂತ ಹೇಳ್ಬಿಟ್ಟು. ಇದನ್ನು ನಾನೆಲ್ಲೂ ಯೂಟ್ಯೂಬಲ್ಲೆಲ್ಲ ಏನು ಸರ್ಚ್ ಮಾಡಿ ನೋಡಲಿಲ್ಲ. ಒಂದು ಇನ್ಸ್ಪಿರೇಷನ್, ಒಂದು ಪಿಕ್ಚರ್ ಇತ್ತು, ಹಾಗಾಗಿ ಅದೇ ಥರನೇ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ನೋಡಿ ಯೋಚನೆ ಮಾಡಿ ಹಿಂಗೆ ಕಟ್ ಮಾಡಿದ್ರೆ ಹಾಗಾಗುತ್ತೆ, ಹಂಗೆ ಕಟ್ ಮಾಡಿದ್ರೆ ಹಿಂಗಾಗುತ್ತೆ ಅಂದ್ಕೊಂಡು ಕೊನೆಗೆ ಒಂದು ಇಕ್ವೇಷನ್ ಬಂದು ಸರಿ ಆಯಿತು ಈ ಥರ ಒಂದು ಮಾಡೋಣ ಅಂಥೇಳಿ ಹಿಂಗೆ ಕಟ್ ಮಾಡಿ ಇದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಗೊಂಬೆಗೆ ಹಾಕಿಸಿ ಕೂಡ ನೋಡಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಇಷ್ಟ ಆಯಿತು. ಹೆಣ್ಮಕ್ಳಿಗೆ ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಬಟ್ಟೆ ಹೊಲ್ದು ಹಾಕೋದೇ ಒಂಥರ ಖುಷಿ. ನನಗಂತೂ ತುಂಬ ಇಷ್ಟ ಆಗುತ್ತೆ ಈ ಥರ ಹೊಲ್ದು ಹಾಕೋದಕ್ಕೆ. ನನ್ನ ತಂಗಿ ಚಿಕ್ಕವಳಿದ್ದಾಗ ಅವಳಿಗೂ ಈ ಥರ ಬ್ಯಾಕ್ಲೆಸ್ಸು ಸ್ಲೀವ್ಲೆಸ್ ಎಲ್ಲ ಜಾಸ್ತಿ ಹೊಲಿತಾ ಇದ್ದೆ. ಇವಾಗ ಅವಳು ದೊಡ್ಡೋಳು, ಅವಳಿಗೆ ಹೊಲ್ದು ಹಾಕೋಕ್ಕಾಗಲ್ಲ. ಇದು ನೋಡಿ, ಇದು ಬೆಳಿಗ್ಗೆ ಅಮ್ಮ ಬಂದಿದ್ರಲ್ಲ ಅಂತ ಹೇಳಿಬಿಟ್ಟು ಇವತ್ತು ಶಾವಿಗೆ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಶಾವಿಗೆಗೆ ಸುಸ್ಲು ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಎಳ್ದು ಎಳ್ಳು ಎಳ್ಳು ಮತ್ತು ಬೆಲ್ಲ, ಒಂಚೂರು ಏಲಕ್ಕಿ ಇದನ್ನು ಹಾಕಿ ಗ್ರೈಂಡ್ ಮಾಡಿದ್ರೆ ಅದು ಸುಸ್ಲು ಅಂತ ಕರೀತಾರೆ, ಎಳ್ಳು ಪುಡಿ ಒಟ್ಟಿನಲ್ಲಿ. ಇದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಚಿತ್ರಾನ್ನ ಗೊಜ್ಜು ಕೂಡ ಮಾಡಿದೆ. ಅಮ್ಮ ನಿಂಬೆಹಣ್ಣು ತೊಗೊಂಬಂದಿದ್ರಲ್ಲ, ಒಂದು ಸ್ವಲ್ಪ ರಾತ್ರಿದ ಅನ್ನ ಇತ್ತು. ಇವಾಗ ಶಾವಿಗೆ ತಿಂದಮೇಲೆ ಇನ್ನೊಂದು ಸ್ವಲ್ಪ ರೈಸ್ ಇರುತ್ತಲ್ಲ, ಅದನ್ನು ಕೂಡ ಖಾಲಿ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಇತ್ತು. ಹಾಗಾಗಿ ಚಿತ್ರಾನ್ನದ ಗೊಜ್ಜು ಕೂಡ ಮಾಡಿದೆ. ಇವಾಗ ಶಾವಿಗೆ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಶಾವಿಗೆ ಮಾಡೋ ಮಿಷಿನೆಲ್ಲ ಏನಿಲ್ಲ, ಈ ಚಕ್ಲಿ ಒಳ್ ಒಳ್ಳಿರುತ್ತಲ್ಲ, ಒತ್ತೋದಿರುತ್ತಲ್ಲ, ಇದರಲ್ಲೇ ಇವಾಗ ಶಾವಿಗೆ ಮಾಡ್ಕೊ ಮಾಡ್ಕೊಳ್ಳೋದು. ಅಮ್ಮ ಕೂಡ ಹೆಲ್ಪ್ ಮಾಡಿಕೊಟ್ರು ಸ್ವಲ್ಪ, ಹಾಗಾಗಿ ಬೇಗ ಬೇಗ ಆಯಿತು. ಅಜ್ಜಿ ಕೂಡ ಇಲ್ಲೇ ಇದ್ರಲ್ಲ, ಅಜ್ಜಿ ಹೊರಡ್ತೀನಿ ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಮ್ಮ ಬಂದರು ಕರ್ಕೊಂಡು ಹೋಗೋದಕ್ಕೆ ಅಜ್ಜಿನ ಅಂತ ಬಂದಿದ್ರಲ್ಲ, ಅವ್ರಿಗೂ ಸ್ಪೆಷಲಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಶಾವಿಗೆ ಮಾಡ್ತಾಯಿದ್ದೀನಿ. ಅಮ್ಮ ಹೇಳ್ತಾಯಿದ್ರು, ನಮ್ಮಮ್ಮ ಮಾಡ್ತಾಯಿದ್ರು ಶಾವಿಗೆನ, ಅವರು ಮಟನ್ದು ಕೈಮಾ ಸಾಂಬಾರು ಮಾಡಿ ಇದ್ಕದ ಬೇಳೆ ಹಾಕಿ ಮಾಡ್ತಾಯಿದ್ರಂತೆ ನಮ್ಮಜ್ಜಿ. ನಾನು ಅದಕ್ಕೆ ಅಮ್ಮಂಗೆ ಹೇಳ್ತಾಯಿದ್ದೆ, ಒಂದಿನನೂ ನೀನು ನಮಗೆ ನಮಗೆ ಮಾಡಿಕೊಡ್ಲಿಲ್ಲ ಆ ಸಾಂಬಾರನ್ನ ಅಂತ. ಅಂದರೆ ಅಮ್ಮಂಗೆ ಅವರಮ್ಮ ನೆನಪಾಗ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಮಾಡಲ್ಲ, ನಾನ್ ವೆಜ್ ಮಾಡಲ್ಲ ಶಾವಿಗೆ ಜೊತೆ, ಈ ಥರ ವೆಜ್ ಮಾಡ್ತಾರೆ. ನಾನು ನಾನು ಇವತ್ತು ವೆಜ್ಜೇ ಮಾಡಿದೆ, ಅಂದರೆ ಕಾಯಿ ಹಾಲು ಜೊತೆ ತಿನ್ನೋದು. ಕೆಲವರು ಇದನ್ನು ನಾನ್ ವೆಜ್ ಸಾಂಬಾರು ಜೊತೆ ಎಲ್ಲ ಕೂಡ ತಿಂತಾರೆ. ಇವಾಗ ಫಸ್ಟು ಬೇಗ ಬೇಗ ಮುದ್ದೆ ಮಾಡ್ಕೊಂಡು ಒಂದು ಬಾಕ್ಸ್ ಒಳಗಡೆ, ಒಂದು ಪಾತ್ರೆ ಒಳಗಡೆ ಹಾಕಿಟ್ಕೊತಾ ಇದ್ದೀನಿ. ಇದು ಆರೋಗ್ಬಿಟ್ರೆ ಏನೋ ಒತ್ತಕ್ಕೆ ಹಿಂಸೆನೋ ಏನೋ, ಒಟ್ನಲ್ಲಿ ಆರಬಾರ್ದು ಹಿಟ್ಟು ಅಂತ ಹೇಳ್ತಾರೆ. ಹಾಗಾಗಿ ಒಂದು ಪಾತ್ರೆಗೆ ಹಾಕಿ ನೀಟಾಗಿ ಕ್ಲೋಸ್ ಮಾಡಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ತೊಗೊಂಡು ತೊಗೊಂಡು ಇವಾಗ ಚಕ್ಲಿ ಒಳ್ಳಿಗೆ ಹಾಕಿ ಅದನ್ನು ಒತ್ತಿ ಶಾವಿಗೆ ಮಾಡ್ಕೊಳ್ಳೋದು. ಇದನ್ನು ಎರಡು ಎರಡು ಥರ ಮಾಡ್ತಾರೆ. ಒಬ್ಬರು ಈ ಥರ ಒತ್ತಿ ತಿರ್ಗಾ ಸ್ಟೀಮಲ್ಲಿ ಬೇಯಿಸ್ತಾರೆ. ನಮ್ಮಮ್ಮ ಹೇಳ್ತಾಯಿದ್ರು, ನಮ್ಮ ಅಜ್ಜಿ ಈ ಥರ ಸ್ಟೀಮಲ್ಲೆಲ್ಲ ತಿರ್ಗಾ ಬೇಯ್ಸೋಕೆ ಹೋಗ್ತಿರ್ಲಿಲ್ವಂತೆ, ಈ ಥರ ಮುದ್ದೆ ಮಾಡ್ಕೊಂಡ್ಮೇಲೆ ಅದರಲ್ಲಿ ಇದು ಮಿಷಿನಲ್ಲಿ ಈ ಥರ ಒತ್ಬಿಟ್ಟು ಅದನ್ನು ಹಾರಕ್ಕೆ ಬಿಡ್ತಾಯಿದ್ರು ಅಂತ ಹೇಳಿದ್ರು. ಸರಿ ಆಯ್ತು, ಹಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ಹಂಗೆ ಮಾಡ್ತಾಯಿದ್ದೀನಿ. ಸ್ಟೀಮ್ ಮಾಡಿದಾಗ ಏನಾಗುತ್ತೆ ಗೊತ್ತಾ, ಒಂದೊಂದ್ಸಲ ಅದು ಸಾಫ್ಟ್ ಆಗಿಬಿಡುತ್ತೆ. ನಾನು ಲಾಸ್ಟ್ ಟೈಮ್ ಒಂದ್ಸಲ ಮಾಡಿದಾಗ ಸಾಫ್ಟ್ ಆಗಿಬಿಟ್ಟಿತ್ತು. ಸರಿ ಸ್ಟೀಮ್ ಏನು ಮಾಡೋದು ಬೇಡ, ಹೆಂಗೂ ಬೆಂದಿರೋ ಹಿಟ್ಟೇನೆ ಅಂತ ಹೇಳ್ಬಿಟ್ಟು ಹಾಗೇ ಇವಾಗ ಒಂದು ಪ್ಲೇಟ್ ಮೇಲೆ ಒತ್ಬಿಟ್ಟು ಶಾವಿಗೆನ ಹಾರಕ್ಕೆ ಇಡ್ತಾಯಿದ್ದೀನಿ. ಒಂದು ನಾಲ್ಕೈದು ತಟ್ಟೆ ಮೇಲೆ ಈ ಥರ ಹಾರಕ್ಕಿಟ್ಟು ಆಮೇಲೆ ತಿಂದಿದ್ದು. ಇದರಲ್ಲಿ ಎರಡು ಸೈಜ್ ಕೂಡ ಮಾಡಿದೆ ನಾನು. ಫಸ್ಟು ಸಣ್ಣದು ಹಾಕ್ಕೊಂಡು ಸಣ್ಣದು ಮಾಡಿದೆ. ಆಮೇಲೆ ಅಮ್ಮ ಹೇಳ್ತಾಯಿದ್ರು, ನಮ್ಮ ಅಜ್ಜಿ ಈ ಥರ ದಪ್ಪ ದಪ್ಪದ್ರಲ್ಲೇ ಮಾಡ್ತಾಯಿದ್ರಂತೆ ಅಂತ. ಸರಿ ಆಯಿತು, ದಪ್ಪದ್ರಲ್ಲೂ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಆಗೋಗುತ್ತೆ ಅಂದ್ಬಿಟ್ಟು ದಪ್ಪದ್ರಲ್ಲೂ ಕೂಡ ಮಾಡಿದೆ. ದಪ್ಪಗಿರೋದು ಚೆನ್ನಾಗಿತ್ತು, ಸಣ್ಣಗಿರೋದು ಚೆನ್ನಾಗಿತ್ತು. ನನಗೆ ಸ್ವಲ್ಪ ಸಣ್ಣಕ್ಕಿತ್ತಲ್ಲ ಅದು ಇಷ್ಟ ಆಯಿತು, ನೂಡಲ್ಸ್ ನೂಡಲ್ಸ್ ಥರ. ಇದು ಸ್ವಲ್ಪ ದಪ್ಪ ಆಯಿತು ಅಂತ ಅನ್ನಿಸ್ತು ನನಗೆ. ತಿನ್ಬೇಕಾದ್ರೆ ಟೇಸ್ಟ್ ಎರಡೂ ಒಂದೇ, ಎರಡೂ ಚೆನ್ನಾಗಿತ್ತು. ಎರಡು ಸೈಜಲ್ಲಿ ಕೂಡ ಮಾಡಿದೆ. ಇದು ಅಮ್ಮಂಗೋಸ್ಕರ ಮಾಡಿದ್ದು ದಪ್ಪದ್ರಲ್ಲಿ, ಇನ್ನೊಂದು ಸಣ್ಣದು ನನಗೋಸ್ಕರ ಮಾಡ್ಕೊಂಡಿದ್ದು. ಇವಾಗ ಇಬ್ಬರು ಕೂಡ ಕುತ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿಂದ್ವಿ. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಇದು ಸೂಸ್ಲು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಬಿಟ್ರಂತೂ ಇನ್ನೂ ಸಖತ್ತಾಗಿರುತ್ತೆ ಟೇಸ್ಟು. ಇದನ್ನು ಅಮ್ಮ ಜಾಸ್ತಿ ಮಾಡಿ ನಮಗೇನು ಕೊಡ್ತಾಯಿರಲಿಲ್ಲ ತಿನ್ನೋದಕ್ಕೆ. ನಂಗೆ ಮದುವೆ ಆದಮೇಲೆ ಫಸ್ಟ್ ಟೈಮ್ ನಾನು ಶಾವಿಗೆನ ನೋಡಿದ್ದು. ಅಲ್ಲಿ ತನಕ ಒಂದಿನವೂ ತಿಂದಿರಲಿಲ್ಲ, ಒಂದು ಸಲ ನೋಡೂ ಇರಲಿಲ್ಲ ನಾನು. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಪಾಪು ಬೆಳಗ್ಗೆ ಬೇಗನೆ ಎದ್ದುಬಿಟ್ಟಿದ್ದ. ಆಮೇಲೆ ಅವನು ಎದ್ದ ಮೇಲೆ ಸ್ವಲ್ಪ ನನಗೂ ಎಚ್ಚರಿಕೆ ಆಗೋಯಿತು. ಇಲ್ಲಾಂದರೆ ನಾನು ಎದ್ದಿಲ್ಲ ಅಂದಿದ್ದರೆ ಯಜಮಾನ್ರು ಅವನ್ನ ಕರ್ಕೊಂಡು ಪಾರ್ಕಿಗೆ ಬಂದುಬಿಟ್ಟಿರೋರು.
ನನಗೆ ಎಚ್ಚರ ಆಯ್ತಲ್ಲ, ಸರಿ ಆಯಿತು ನೀನು ಬಾ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಯಜಮಾನ್ರು ಹೇಳಿದ್ರ. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಕೂಡ ಹೋದೆ. ಇಲ್ಲಿ ಪಾಪು ಮೇಲ್ಗಡೆ ವಾಕಿಂಗ್ ಎಲ್ಲ ಮಾಡ್ತಾರಲ್ಲ, ಅಲ್ಲಿ ಇರಲಿಲ್ಲ. ನನ್ನನ್ನು ಕರ್ಕೊಂಡು ಕೆಳಗಡೆ ಮಕ್ಳು ಆಟ ಆಡ್ತಾರಲ್ಲ ಅಲ್ಲಿಗೆ ಬಂದ. ಸರಿ ಆಯಿತು, ಅವ್ನು ಆಟ ಆಡ್ತಿದ್ದಾನಲ್ಲ, ಸ್ವಲ್ಪ ಒಂದಷ್ಟು ಎಕ್ಸಸೈಸ್ಗಳು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಕ್ಸಸೈಸ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಏನು ರೆಗ್ಯುಲರಾಗಿ ಏನು ನಾನು ಪ್ರಾಕ್ಟೀಸ್ ಮಾಡಲ್ಲ, ಅಪರೂಪಕ್ಕೆ ಬೇಗ ಎದ್ದಿರೋದ್ರಿಂದ ಸರಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಾಗೆ ಟ್ರೈ ಮಾಡ್ತಾಯಿದ್ದೆ. ಇನ್ಮೇಲೆ ಸ್ವಲ್ಪ ಶುರು ಮಾಡಬೇಕು, ಸ್ವಲ್ಪ ಜಾಸ್ತಿ ದಪ್ಪ ಆಗಿಬಿಟ್ಟಿದ್ದೀನಿ ಇವಾಗ. ತಿರ್ಗಾ P C O S problem, P C O D, P C O S ಎರಡು ಪ್ರಾಬ್ಲಮ್ಮು ತಿರ್ಗಾ ಶುರು ಆಗಿಬಿಟ್ಟಿದೆ. ಸ್ವಲ್ಪ ಇರ್ರೆಗ್ಯುಲರ್ ಪೀರಿಯಡ್ಸ್ ಕೂಡ ಎಲ್ಲ ಆಗಿ ಆಗ್ತಾಯಿದೆ. ನೋಡೋಣ ಯಾವಾಗ ನಾನು ವರ್ಕೌಟ್ ಮಾಡೋದು ಶುರು ಮಾಡ್ತೀನಿ ಅಂತ ನೋಡಬೇಕು. ಶುರು ಮಾಡ್ಬೇಕು ರೀಸೆಂಟಾಗೇ, ಇಲ್ಲಾಂದರೆ ತಿರ್ಗಾ ಜಾಸ್ತಿ ದಪ್ಪ ಆಗಿಬಿಡ್ತೀನಿ. ಪಾಪು ಅಂತೂ ಫುಲ್ ಎಂಜಾಯ್ ಮಾಡ್ತಿದ್ದ. ನೋಡಿ ಅಲ್ಲಿ ಅವನು ಹೋಗಿ ಫೋನ್ ಕೂಡ ತೊಗೊಂಬರ್ತಾ ಇದ್ದಾನೆ. ಫುಲ್ ಎಂಜಾಯ್ ಮಾಡ್ತಾಯಿದ್ದ. ಮತ್ತು
ಹಾಗೆಯೇ ಬೆಳಗ್ಗೆ ಹೊತ್ತು ಎಲ್ಲರೂ ಪಕ್ಷಿಗಳಿಗೆ ಕಾಳೆಲ್ಲ ಹಾಕೋದಕ್ಕೆ ಬರ್ತಾರೆ. ಕಾಳು ಹಾಕಿದ್ರಿಂದ ಪಕ್ಷಿಗಳೆಲ್ಲ ಒಂದೇ ಕಡೆ ಗುಂಪಾಗಿ ಕೂತ್ಕೊಂಡು ಅದು ಕಾಳುಗಳು ತಿಂತಾಯಿದ್ವು. ನೋಡಿ, ಯಾರಾದರೂ ಒಬ್ಬರು ಬಂದ ತಕ್ಷಣ ತಿರ್ಗಾ ಎಲ್ಲ ಪಕ್ಷಿಗಳ ಮೇಲೆ ಹೋಗುತ್ತೆ, ತಿರ್ಗಾ ಕಾಳು ಹಾಕ್ಬಿಟ್ಟು ಹೋದ್ಮೇಲೆ ತಿರ್ಗಾ ಬಂದು ತಿನ್ನುತ್ತೆ. ನನ್ನ ಮಗ ಅಂತೂ ಫುಲ್ ಆ ಕಡೆಯಿಂದ ಈ ಕಡೆ ಓಡಾಡ್ಕೊಂಡು, ಇವಾಗ ಏನು ಅವನ್ನ ನೋಡ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ, ಅವನೇ ಇಂಡಿಪೆಂಡೆಂಟಾಗಿ ಹತ್ತುತ್ತಾನೆ, ಜಾರ್ತಾನೆ. ಅಂದರೆ ಜ ಮಕ್ಕಳಿದ್ದಾಗ ಬಂದಾಗ ಸ್ವಲ್ಪ ನೋಡ್ಕೋಬೇಕು, ಯಾರಾದರೂ ಮಕ್ಕಳು ತಳ್ಳಿಬಿಟ್ರೆ ಬೀಳಿಸ್ಬಿಟ್ರೆ ಅಂತ. ಒಬ್ಬನೇ ಇದ್ನಲ್ಲ, ಅವ್ನ ಪಾಡಿಗೆ ಅವ್ನು ಹತ್ತೋನು, ಅವ್ನ ಪಾಡಿಗೆ ಅವ್ನು ಜಾರೋನು, ಏನು ಜಾಸ್ತಿ ಅವನ್ನ ನೋಡ್ಕೋಬೇಕು ಅನ್ನೋದೇನಿರಲಿಲ್ಲ. ಆರಾಮಾಗಿ ಬಿಟ್ಬಿಟ್ಟು ಕೂತ್ಕೊಂಡು ನಾನು ಎಕ್ಸಸೈಸ್ ಮಾಡ್ತಾಯಿದ್ದೆ. ಆಮೇಲೆ ಅಲ್ಲಿಂದ ಹೊರಟ್ವಿ. ಯಜಮಾನ್ರು ಮೇಲ್ಗಡೆ ವಾಕ್ ಮಾಡ್ತಾಯಿದ್ರು, ಹಾಂ ಮೇಲೆ ವಾಕ್ ಮಾಡ್ತಾಯಿದ್ರು. ಆಮೇಲೆ ಇಬ್ಬರು ಕೂಡ ಅಲ್ಲಿಂದ ಗಾಡೀಲಿ ಇವಾಗ ಮನೆಗೆ ಹೋಗ್ತೀವಿ. ಇವಾಗ ಹೋಗ್ಬೇಕಾದ್ರೇ ಮನೆಗೆ ಹಾಲು ತೊಗೊಂಡೋಗ್ಬಿಡ್ತೀವಿ. ಹಾಲಂತೂ ಬೇಕೇ ಬೇಕು. ಪಾಪುಗೆ ಡೈಲಿ ಹಾಲು ಕುಡ್ಸೋದ್ರಿಂದ ಹಾಲು ಮನೇಲಿ ಸ್ಟಾಕ್ ಇರಬೇಕು. ಒಂದು ಲೀಟ್ರ್ ಪ್ಯಾಕೆಟ್ ಕೊಡ್ಸಿದ್ರು ಯಜಮಾನ್ರು, ಸರಿ ಅಂತ ಹೇಳ್ಬಿಟ್ಟು ಫುಲ್ ಒಂದು ದೊಡ್ಡ ಪಾತ್ರೆಗೆ ಹಾಕಿ ಕಾಯಕ್ಕೆ ಇಡ್ತಾಯಿದ್ದೀನಿ. ಈ ಪಾತ್ರೆಗೆ ಎರಡು ಲೀಟ್ರು ಮೂರು ಲೀಟ್ರು ಬೇಕಾದರೂ ಹಾಕ್ಬೋದು. ನಾನು ಒಂದು ಲೀಟ್ರೆ ಹಾಕಿ ಕಮ್ಮಿ ಉರಿ ಮಾಡಿ ಒಂದಷ್ಟೊತ್ತು ಚೆನ್ನಾಗಿ ಅದನ್ನು ಕಾಯಿಸ್ತೀನಿ. ಪಾಪು ಕುಡ್ಸೋದ್ರಿಂದ ಅದು ಚೆನ್ನಾಗಿ ಕಾದ್ರೇ ಅದು ಒಳ್ಳೆಯದು. ಹಾಗೆಯೇ ಇವಾಗ ನಮ್ಮಿಬ್ರಿಗೂ ಕೂಡ ಕಾಫಿ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಪಾಪುಗೆ ಬೆಳಗ್ಗೆನೇ ಹಾಲು ಕೊಟ್ಟಿದ್ದೆ, ಹಾಗಾಗಿ ಅವ್ನಿಗೆ ಇವಾಗ ಹಾಲೇನು ಕೊಡ್ತಾಯಿಲ್ಲ. ಅವ್ನಿಗೆ ಡೈರೆಕ್ಟಾಗಿ ತಿಂಡಿನೇ ತಿನ್ಸೋಣ ಅಂತ ಹೇಳಿಬಿಟ್ಟು ನಮ್ಮಿಬ್ರಿಗೆ ಮಾತ್ರ ಇವಾಗ ಕಾಫಿ ಮಾಡ್ಕೊತಾ ಇದ್ದೀನಿ. ಪಾಪು ಈ ನಡುವೆ ಸಿಕ್ಕಾಬಟ್ಟೆ ಆಟ ಮಾಡ್ತಾನೆ, ಎತ್ಕೊಂಡೇ ಇರು, ಇಲ್ಲ ಜೊತೆಲೇ ಇರಬೇಕು ಅಂತ ಹೇಳಿಬಿಟ್ಟು. ಹಾಗಾಗಿ ಅವನು ಇಟ್ಕೊಂಡು ಸ್ವಲ್ಪ ಕೆಲಸ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಸ್ಟಿಚಿಂಗ್ ಎಲ್ಲ ಮಾಡಬೇಕಾದ್ರೆ ಅವ್ನ ಪಾಡಿಗೆ ಅವನು ಹಾಸಿಗೆ ಮೇಲೆ ಆಟ ಆಡ್ತಾ ಇರ್ತಾನೆ. ಆದರೆ ಅಡುಗೆ ಮನೆ ಕೆಲಸ ಮಾಡಬೇಕಾದ್ರೆ ಅವ್ನಿಗೆ ಇಂಟ್ರೆಸ್ಟ್, ಏನೋ ಮಾಡ್ತಾಯಿದ್ದಾಳಮ್ಮ ಅಂಥೇಳಿ. ನೋಡಿ ಅಲ್ಲಿ ಬಂದ, ಬಂದು ಇವಾಗ ಎತ್ಕೊ ಎತ್ಕೊ ಅಂತ ಹಠ ಮಾಡಿ ಆಮೇಲೆ ಮೇಲೆ ಕೂರಿಸ್ದೆ. ಬಿಸಿ ಇರುತ್ತಲ್ಲ ಬೇಡ ಅಂತ ಎಷ್ಟು ಇದು ಮಾಡಿ ಅವಾಯ್ಡ್ ಮಾಡಿದ್ರು ಬಿಡಲ್ಲ ಅವನು, ಬಂದು ಕೂತ್ಕೊಳ್ಳೇಬೇಕು. ಸರಿ ಆಯಿತು ನೋಡ್ಕೊಂಡು ಮಾಡ್ಕೊಳ್ಳೋಣ ಹಂಗೆ ಅಂತ ಅಂದ್ಬಿಟ್ಟು ಕೂರಿಸ್ದೆ. ಈ ಕಡೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಗೋಧಿ ಹಿಟ್ಟೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಆದರೆ ಚಪಾತಿ ಹೋಗಿ ಅದು ರೊಟ್ಟಿ ಮಾಡೋಂಗಾಯಿತು.
ನನ್ನ ಮಗ ನಾನು ಚಪಾತಿ ಹಿಟ್ಟು ಕಲ್ಸೋಕ್ಕೆ ಅಂತ ಹೇಳ್ಬಿಟ್ಟು ಒಂದು ಚೊಂಬಲ್ಲಿ ನೀರು ಇಟ್ಕೊಂಡಿದ್ದೆ, ಅದನ್ನು ತೆಗೆದು ಫುಲ್ ಒಂದೇ ಸಲ ದಬ್ಬಾಕ್ತಾನೆ ನೋಡಿ. ಇವಾಗ ಫುಲ್ಲು ಕೆಳಗಡೆ ಸ್ಲ್ಯಾಬ್ ಮೇಲೆಲ್ಲ ಆಗೋಯ್ತು, ಅವ್ನ ಪ್ಯಾಂಟ್ ಕೂಡ ತೇವಾಗೋಯ್ತು, ಫುಲ್ ಒಂದೇ ಸಲ ದಬ್ಬಾಕ್ಬಿಟ್ಟ. ಅದನ್ನು ಇವಾಗ ಚಪಾತಿ ಮಾಡೋಕ್ಕಾಗಲ್ಲ, ಫುಲ್ ನೀರಾಗೋಯ್ತು ಜಾಸ್ತಿ. ಅದಕ್ಕೆ ಅಕ್ಕಿ ಹಿಟ್ಟನ್ನ ಒಂದು ಒಂದು ನಾಲ್ಕು ಸ್ಪೂನಷ್ಟು ಹಾಕ್ಬಿಟ್ಟು ಇವಾಗ ಕಾಫಿ ಹಾಲು ಕಾದೋಗ್ಬಿಟ್ಟಿದೆ. ಫಸ್ಟ್ ಕಾಫಿ ಬೆರೆಸ್ಕೊಟ್ಬಿಡೋಣ, ಆಮೇಲೆ ನೋಡ್ಕೊಳ್ಳೋಣ ಅದನ್ನು ಅಂತ ಹೇಳ್ಬಿಟ್ಟು ಸೈಡಿಗೆ ಎತ್ತಿಟ್ಬಿಟ್ಟು ಇವಾಗ ಕಾಫಿಗೆ ಮಿಕ್ಸ್ ಮಾಡಿಬಿಟ್ಟು ಯಜಮಾನ್ರು ಕೊಟ್ಬಿಟ್ಟು ಬರ್ತೀನಿ. ಆಮೇಲೆ ಏನೋ ಒಂದು ಮಾಡೋದು ನೋಡಿ, ಅಲ್ಲಿ ಸಕ್ಕರೆನೂ ಅಷ್ಟೇ, ಡಬ್ಬ ಓಪನ್ ಮಾಡಿದ ತಕ್ಷಣ ತಿನ್ನಿಸು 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 ಅಂತ. ಅವ್ನಿಗೇನು ಜಾಸ್ತಿ ತಿನ್ನಿಸಲ್ಲ, ಒಂದು ನಾಲ್ಕು ಕಾಳು ಇಟ್ಕೊಂಡು ತಿನ್ನಿಸ್ತೀನಿ ಅಷ್ಟೇ. ಇವಾಗ ಕಾಫಿ ರೆಡಿ, ಯಜಮಾನ್ರು ಕೊಟ್ಬಿಟ್ಟು ಬಂದುಬಿಟ್ಟು ಆಮೇಲೆ ಅದ್ರದ್ದು ಕತೆ ನೋಡಬೇಕು, ರೊಟ್ಟಿ ಮಾಡಬೇಕು. ಅದನ್ನು ರೊಟ್ಟಿ ಹಿಟ್ಟಿಗೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಕಲಿಸ್ಕೊಂಡ್ರೆ ಸರಿ ಹೋಗುತ್ತೆ, ಗೋಧಿ ರೊಟ್ಟಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ಕಲಿಸ್ಕೊಂಡೆ. ಪಾಪುಗೂ ಕೂಡ ರೊಟ್ಟಿನ ತಿನ್ನಿಸ್ತೀನಿ. ಅವ್ನಿಗೊಂಚೂರು ಕ್ಯಾರೆಟ್ನ ತುರಿದು ಹಾಕ್ಬಿಟ್ಟು ತಿನ್ನಿಸ್ತೀನಿ. ನಮಗೆ ಅಂತ ಒಂದು ಸ್ವಲ್ಪ ಬದನೆಕಾಯಿ ಗೊಜ್ಜಿತ್ತು, ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೊಳ್ಳೋಣ ನಾವಿಬ್ಬರು ಅಂತ ಹೇಳ್ಬಿಟ್ಟು ನಮ್ಮಿಬ್ರಿಗೇನು ಮಾಡಲಿಲ್ಲ. ಮಧ್ಯಾಹ್ನ ಊಟ ಎಲ್ಲ ಮಾಡಿಕೊಂಡು ಸಂಜೆ ಹಂಗೆ ಗೊಂಬೆ ಮನೆಗೆ ಹೋಗಬೇಕಿತ್ತು. ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಬರ್ತ್ಡೇಗೆಲ್ಲ ಡೆಕೋರೇಷನ್ ಎಲ್ಲ ಮಾಡೋಣ ಅಂತ, ಗೊಂಬೆದು ಮತ್ತು ನಮ್ಮ ಯಜಮಾನ್ರದ್ದು ಇಬ್ರದ್ದು same day birthday. ಅಲ್ಲಿ ಹೋಗ್ಬಿಟ್ಟು ಒಂಚೂರು ಡೆಕೋರೇಷನ್ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಹೊರಡೋಕ್ಕೆ ಎಲ್ಲ ರೆಡಿ ಆಗ್ತಾಯಿದ್ದೀವಿ, ನಾನು ಪಾಪು ಇಬ್ಬರು ಕೂಡ. ಅಲ್ಲೇ ನೈಟ್ ಇರೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು, ಆದರೆ ನೈಟ್ ಇರಲಿಲ್ಲ. ವಾಪಸ್ ಮನೆ ಹತ್ರನೇ ಎಲ್ಲ ವಾಪಸ್ ಮನೆಗೆ ಬಂದು ನೋಡಿ ಅಲ್ಲಿ ತಿರ್ಗಾ ನೀರು ಇಟ್ಕೊಂಡು ಇಟ್ಕೊಂಡು ಹಾಕ್ತಾ ಇದ್ದಾನೆ. ವಾಪಸ್ ಮನೆಗೆ ಬಂದು ನೆಕ್ಸ್ಟ್ ಡೇ ಬೆಳಿಗ್ಗೆ ಹೋದ್ರಾಯಿತು ಅಂತ ಹೇಳ್ಬಿಟ್ಟು ಇವಾಗ ಹೋಗಿ ಒಂಚೂರು ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡಿಕೊಟ್ಬಿಟ್ಟು ಡೆಕೋರೇಷನ್ಗೆಲ್ಲದರಲ್ಲೂ ಕೂಡ ಆಮೇಲೆ ಅಲ್ಲಿಂದ ವಾಪಸ್ ಮನೆಗೆ ಬಂದು ತಿರ್ಗಾ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಹೋಗೋಣ ಅಂತ ಪ್ಲ್ಯಾನು. ಇವಾಗ ಫಸ್ಟು ರೊಟ್ಟಿ ಕಲಸಿಟ್ಬಿಟ್ಟು ಪಾಪುಗೆ ಒಂದು ರೊಟ್ಟಿ ಹಾಕೊಟ್ಬಿಡ್ತೀನಿ, ಕ್ಯಾರೆಟ್ ತುರಿದ್ಬಿಟ್ಟು. ಅವನಿಗೆ ಬೇಗ ತಿಂಡಿ ತಿನ್ನಿಸ್ಬಿಟ್ರೆ ಸಾಕು ಸರಿ, ನಾವು ಆಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಲೇಟಾಗಿ ತಿಂದರೂ ನಡೆಯುತ್ತೆ. ನಾನು ಕಾಫಿನ ಬಿಸಿ ಬಿಸಿ ಕುಡಿಯಲ್ಲ, ನನಗದು ಒಂದು ಅಭ್ಯಾಸ, ಜಾಸ್ತಿ ಬಿಸಿ ಇದ್ದಾಗ ನಾನು ಕುಡಿಯಲ್ಲ. ಅದು ಒಂಚೂರು ಬೆಚ್ಚಗಿರಬೇಕು, ಫುಲ್ ತಣ್ಣಗೂ ಅಲ್ಲ, ಈ ಕಡೆ ಜಾಸ್ತಿ ಬಿಸಿನೂ ಅಲ್ಲ, ಒಂಚೂರು ಬೆಚ್ಚಗಿದ್ದಾಗ ನಾನು ತಿನ್ನೋದು. ನನಗೆ ಜಾಸ್ತಿ ಬಿಸಿ ಕುಡಿಯೋಕ್ಕಾಗಲ್ಲ, ಅದಿಷ್ಟ ಆಗಲ್ಲ. ಇವಾಗ ಪಾಪುಗೆ ಒಂಚೂರು ರೊಟ್ಟಿನ ಬಳಿದ್ಬಿಟ್ಟು ಅವನು ಸ್ವಲ್ಪ ದಪ್ಪಕ್ಕೆ ಬಳಿತೀನಿ, ಇದನ್ನು ಹಾಲಲ್ಲಿ ನೆನೆಸಿಟ್ಬಿಟ್ಟು ತಿನ್ನಿಸ್ತೀನಿ. ಇವಾಗ ನೋಡಿ ರೆಡಿಯಾಗಿದೆ. ಅದಕ್ಕೆ ತುಪ್ಪ ಹಚ್ಬಿಟ್ಟು ಅವನಿಗೆ ಒಂದೊಂದು ಸ್ವಲ್ಪ ಸ್ವಲ್ಪ ತಿನ್ನಿಸೋದು. ಅವ್ನು ತಿನ್ನೋ ಅಷ್ಟರಲ್ಲಿ ಯಜಮಾನ್ರಿಗೂ ಕೂಡ ತಿಂಡಿ ಎಲ್ಲ ರೆಡಿ ಮಾಡಿಕೊಟ್ಟೆ. ಈ ಕಡೆ ಅಮ್ಮ ಹಾಲು ಬಾಯಿ ಮಾಡ್ಕೊಂಬಂದಿದ್ರು ರಾಗಿದು, ಅದನ್ನು ಕೂಡ ಯಜಮಾನ್ರಿಗೆ ಒಂದು ಬಟ್ಲಿಗೆ ಹಾಕ್ಬಿಟ್ಟು ಕೊಡ್ತಾಯಿದ್ದೀನಿ.
ಅಲ್ಲಿ ಸಾಂಗ್ ಹಾಕಿದ್ರು, ಪಾಪು ಅಂತೂ ಫುಲ್ ಡ್ಯಾನ್ಸ್ ಮೂಡಲ್ಲಿದ್ದ, ಡ್ಯಾನ್ಸ್ ಆಡ್ತಾಯಿದ್ದ. ಗೊಂಬೆನೂ ಮತ್ತು ಪಾಪುನೂ ಇಬ್ಬರು ಸೇರಿಕೊಂಡು ಕುಣಿತಾ ಇದ್ರು. ನೋಡಿ ಅಲ್ಲಿ ಹೆಂಗೆ ಕುಣಿತಾ ಇದ್ದಾಳೆ ಅಂತ. ಹಾಡು ಹಾಕಿದ್ರೆ ಕಾಪಿರೈಟ್ ಬರುತ್ತೆ, ಹಾಗಾಗಿ ಹಾಡು ಹಾಕ್ತಾಯಿಲ್ಲ ನಾನು. ಅವರಿಬ್ಬರು ಕೂಡ ಫುಲ್ ಎಂಜಾಯ್ ಮಾಡ್ತಾಯಿದ್ರು. ನಾನು ಮತ್ತು ಸಪ್ನಕ್ಕ ಇಬ್ಬರು ಸೇರಿಕೊಂಡು ಒಂದು ಸ್ವಲ್ಪ ಪಾತ್ರೆಗಳಿದ್ವು, ಅದನ್ನೆಲ್ಲ ಕೂಡ ವಾಶ್ ಮಾಡ್ಕೊಂಡ್ವಿ. ಹಾಗೆ ಸಣ್ಣ ಪುಟ್ಟ ಏನೇನು ಕೆಲಸಗಳು ಪ್ರೀ ಪ್ರಿಪೇರ್ ಇರುತ್ತೆ ಅದನ್ನೆಲ್ಲ ಕೂಡ ಮಾಡ್ಕೊತಾ ಇದ್ವಿ. ಹಾಗೆಯೇ ಬಲೂನ್ದು ಒಂದು ಆರ್ಚ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಇವಾಗೆಲ್ಲ ಊದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ವಿ. ಇದು ಮಿಷಿನ್ ಇದೆ, ಅದರಲ್ಲೇ ಬ್ಲೋ ಮಾಡೋದು, ಹಾಗಾಗಿ ತುಂಬ ಈಸಿ ಆಯಿತು, ಕ್ವಿಕ್ಕಾಗಾಯಿತು. ಫಸ್ಟು ಈ ಥರ ಕಲರ್ ಸೇಮ್ ಸೇಮ್ ಕಲರ್ ಒಂದೇ ಕಡೆ ಹಾಕ್ಬಿಟ್ಟು ಟ್ರೈ ಮಾಡಿದ್ವಿ. ಆಮೇಲೆ ಯಾಕೋ ಅದು ಅಷ್ಟು ಇಷ್ಟ ಅನಿಸ್ಲಿಲ್ಲ. ಆಮೇಲೆ ಮಿಕ್ಸ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ತಿರ್ಗಾ ಬಿಚ್ಚಿಬಿಟ್ಟು ತಿರ್ಗಾ ಇದನ್ನು ಒಂದು ಕಲರ್ ಒಂದು ನಾಲ್ಕು ಬಲೂನ್ ಒಂದು ಕಲರು, ಆಮೇಲೆ ತಿರ್ಗಿ ನಾಲ್ಕು ಬಲೂನ್ ಒಂದು ಒಂದು ಕಲರು, ಆ ಥರ ಮಾಡಿದ್ವಿ. ಆಮೇಲೆ ಅದು ಇಷ್ಟ ಆಯಿತು, ಅದು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾಯಿತ್ತು. ಇದು ಒಂದು ಸ್ವಲ್ಪ ಮಾಡಿದ್ವಿ ಹಿಂಗೆ ಮಾಡೋಣ ಅಂತ ಹೇಳ್ಬಿಟ್ಟು, ಆಮೇಲೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ, ಸರಿ ಆಯಿತು ಅಂತ ಹೇಳ್ಬಿಟ್ಟು ತಿರ್ಗಾ ಬಿಚ್ಚಿಬಿಟ್ಟು ಆಮೇಲೆ ಫುಲ್ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಬಿಟ್ಟು ಮಾಡ್ಕೊಂಡ್ವಿ. ಅದು ಬ್ಲೋ ಮಾಡೋ ಮಿಷಿನ್ ಇದ್ದಿದ್ದರಿಂದ ಅಂತೂ ನಮಗೆ ಕೆಲಸ ತುಂಬ ಈಸಿ ಆಯಿತು, ತುಂಬ ಬೇಗ ಬೇಗ ಕೂಡ ಮಾಡಿದ್ದಾಯಿತು, ಸಖತ್ತಾಗಿ ಬಂತು ಕೂಡ ಎಲ್ಲ ಡೆಕೋರೇಷನ್ ಎಲ್ಲ ಕೂಡ. ಪಾಪುಗಂತೂ ತಿನ್ನೋಕ್ಕೇನಾದರೂ ಕೊಟ್ಬಿಟ್ಟು ಕೂರಿಸ್ಕೊಂಬಿಡೋದು ಜೊತೇಲಿ, ಅವನು <laughs> ತಿನ್ಕೊಂಡು ಕೂತಿರ್ತಿದ್ದ. ಆವಾಗ ಬಲೂನೆಲ್ಲ ಕೂಡ ಊದ್ಬಿಟ್ಟು ರೆಡಿ ಮಾಡಿದ್ವಿ, ಚೆನ್ನಾಗಿ ಬಂತು. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಇವಾಗ ಹಾಕ್ಕೊಂಡಿದ್ದಾಳಲ್ಲ ಡ್ರೆಸ್ಸು, ಇದನ್ನು ಕೂಡ ನಾನೇ ಸ್ಟಿಚ್ ಮಾಡಿದ್ದು. ಇದು ಇದು ತಿರ್ಗಾ ಇದೊಂದು ಟಾಪು ಸೇಮ್ ಫ್ಯಾಬ್ರಿಕಲ್ಲಿ ಇದೊಂದು ಟಾಪ್ ಕೂಡ ಸ್ಟಿಚ್ ಮಾಡಿದ್ದೀವಿ. ಆ ಮಿಡ್ಡಿಗೆ ಟಾಪ್ ಕೂಡ ಹಾಕೋಬೋದು, ಇಲ್ಲ ಬ್ಲೌಸ್ ಥರ ಸ್ಟಿಚ್ ಮಾಡಿದ್ರೆ ಅದನ್ನು ಕೂಡ ಹಾಕೋಬೋದು. ಇದು ನಾನು ನಿಮಗೆ ರೆಡಿ ಆದಮೇಲೆ ತೋರಿಸ್ಲಿಲ್ವಲ್ಲ, ಇದು ನೋಡಿ ಈ ಥರ ಕಾಣಿಸ್ತಾ ಇದೆ. ನನಗಂತೂ ತುಂಬ ಇಷ್ಟ ಆಯಿತು. ಇದು ಕಲರ್ ಕಾಂಬಿನೇಷನ್ ಕೂಡ ನಂಗೆ ಇಷ್ಟ ಆಯಿತು. ಒಂದು ಲೈಟ್ ಬ್ಲೌಸು, ಒಂದು ಡಾರ್ಕ್ ಬ್ಲೌಸು, ಎರಡರಲ್ಲಿ ಯಾವುದಾದ್ರೂ ಕೂಡ ಹಾಕ್ಕೊಂಡು ಕಾಂಬಿನೇಷನ್ ಮಾಡ್ಬೋದು. ಮಿಡ್ಡಿ ಒಂಚೂರು ಲೂಸ್ ಆಗಿಬಿಟ್ಟಿತ್ತು, ಹಾಗಾಗಿ ಅವಳಿಗೆ ಅವತ್ತು ಹಾಕೋಕ್ಕಾಗಲಿಲ್ಲ, ಅದನ್ನು ತಿರ್ಗಾ ಆಲ್ಟ್ರ್ ಮಾಡಬೇಕು. ಇದು ಆಮೇಲೆ ಈಚೆ ಬಂದು ಡೆಕೋರೇಷನ್ಗೆಲ್ಲ ರೆಡಿ ಮಾಡ್ಕೊತಾ ಇದೀವಿ. ಇಲ್ಲ ರಾತ್ರಿಯೇ ಒಂದು ಸ್ವಲ್ಪ ಬಲೂನೆಲ್ಲ ಕೂಡ ಬ್ಲೋ ಮಾಡಿಟ್ಟಿದ್ವಲ್ಲ, ಇವಾಗ ಅದನ್ನು ಎಲ್ಲ ಸೇರಿಸಿ ರೆಡಿ ಮಾಡ್ಕೊತಾ ಇದೀವಿ. ಇದು ನನ್ನ ಮೈದ, ಅವನು ಕೂಡ ಹೆಲ್ಪ್ ಮಾಡ್ತಾಯಿದ್ದ ಎಲ್ಲ ಡೆಕೋರೇಷನ್ ರೆಡಿ ಮಾಡೋದಕ್ಕೆ. ದೊಡ್ಡ ದೊಡ್ಡ ಅಂದರೆ ಈ ಥರ ಕಟ್ಟೋದೆಲ್ಲ ಕೂಡ ಅವನೇ ಹೆಲ್ಪ್ ಮಾಡಿಕೊಟ್ಟಿದ್ದು. ಆಮೇಲೆ ಮಾಮೂಲಿ ಸಿಂಪಲ್ಲಾಗಿ ಬಲೂನೆಲ್ಲ ತಿರ್ಗಾ ಬ್ಲೋ ಮಾಡಿ, ಸಣ್ಣ ಸಣ್ಣ ಬಲೂನೆಲ್ಲ ಬ್ಲೋ ಮಾಡಿ ತೊಗೊಂಬಂದು ಅಂಟಿಸ್ಬಿಟ್ಟು ರೆಡಿ ಮಾಡಿದೆ. ಇದು ಒಳಗಡೆ ಮೊಸರು ಬಜ್ಜಿಗೆಲ್ಲ ಏನೋ ರೆಡಿ ಮಾಡ್ಕೊತಾಯಿದ್ರು ಆಂಟಿ ಮತ್ತು ಅಜ್ಜಿ ಎಲ್ಲ. ಇಲ್ಲಿ ಅಡುಗೆಗೂ ಕೂಡ ರೆಡಿ ಮಾಡ್ತಾಯಿದ್ರು. ಅಡುಗೆ ಎಲ್ಲ ರೂಪಕ್ಕ ಮತ್ತು ಸುನೀತಕ್ಕನೇ ಜಾಸ್ತಿ ಮಾಡಿದ್ದು. ನಾನು ಅಡುಗೆ ಕಡೆ ಹೋಗಲೇ ಇಲ್ಲ, ನನಗೆ ಅದು ಅಡುಗೆ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಇಲ್ಲಿ ಸಪ್ನಕ್ಕ ಎಲ್ಲರೂ ಕೂಡ ಹೆಲ್ಪ್ ಮಾಡಿಕೊಡ್ತಾಯಿದ್ರು ಅಡುಗೆಗೆ, ರುಬ್ಬೋದ್ರಿಂದ ಇರ್ಬೋದು ಎಲ್ಲ ಇರ್ಬೋದು. ನಾನು ಪಾಪುನೂ ಒಂದು ಕಡೆ ನೋಡಿಕೊಂಡು ಈಚೆ ಡೆಕೋರೇಷನ್ ಕಡೆ ಗಮನ ಕೊಡ್ತಿದ್ದೆ. ಒಳಗಡೆ ಸಣ್ಣ ಪುಟ್ಟ ಕೆಲಸ ಮಾಡಿಕೊಡ್ತಾಯಿದ್ದೆ ಅಷ್ಟೇ. ಅಡುಗೆ ಮೇಜರ್ ಎಲ್ಲ ಕೆಲಸ ಮಾಡಿದ್ದು ರೂಪಕ್ಕ ಮತ್ತು ಸುನೀತಕ್ಕ.
ಇವಾಗ ಪಾಪುನು ಕೂಡ ನೋಡಿಕೊಂಡು ನಾನು ಈಚೆ ಡೆಕೋರೇಷನ್ ಮಾಡಿದೆ ಅಷ್ಟೇ. ಆಮೇಲೆ ಮೊಟ್ಟೆ ಎಲ್ಲ ಕೂಡ ಬೇಯಿಸಿಟ್ಟಿದ್ರಲ್ಲ, ಅದನ್ನು ಕೂಡ ಎಲ್ಲ ಬಿಡಿಸ್ಕೊಂಡು ಮತ್ತು ಕೂತಿದ್ವಿ. ಕೈಮಾ ಉಂಡೆನೂ ಕೂಡ ಎಲ್ಲ ರೆಡಿ ಮಾಡಿಬಿಟ್ಟು ಕೊಟ್ವಿ ಬೇಗ ಬೇಗ. ಅದು ಏನು ಗೊತ್ತಾ, ಜಾಸ್ತಿ ಕ್ವಾಂಟಿಟಿಲಿ ಅಡುಗೆ ಮಾಡಬೇಕಾದ್ರೆ ಎಷ್ಟು ಜನ ಇದ್ದರೂ ಹೆಲ್ಪಿಗೆ ಸಾಕಾಗಲ್ಲ, ಇನ್ನೂ ಏನಾದರೂ ಕೆಲಸಗಳಿದ್ದೇ ಇರುತ್ತೆ. ಇಲ್ಲಿ ಸಾಂಬಾರಿಗೆ ಅಂದರೆ ಕೈಮಾ ಗೊಜ್ಜಿಗೆ ಎಲ್ಲ ಕೂಡ ರುಬ್ಬಿ ರೆಡಿ ಮಾಡ್ಕೊತಾಯಿದ್ರು. ಹಾಗೆಯೇ ನಾನು ಒಂದಷ್ಟು ಈರುಳ್ಳಿನ ಸಿಪ್ಪೆ ಬಿಡಿಸ್ಕೊಟ್ಟಿದ್ದೆ. ನಂಗೆ ಈರುಳ್ಳಿ ಮಾತ್ರ ಕಟ್ ಮಾಡೋದಕ್ಕೆ ಆಗೋದೇ ಇಲ್ಲ, ಮನೇಲೇ ಒಂದೇ ಒಂದು ಈರುಳ್ಳಿ ಕಟ್ ಮಾಡೋ ಅಷ್ಟರಲ್ಲೇ ಫುಲ್ಲು ಕಣ್ಣಲ್ಲಿ ನೀರು ಸುಮ್ಮ ತುಂಬ್ಕೊಂಬಿಡುತ್ತೆ ಅಂದ್ಬಿಟ್ಟು ಅಲ್ಲಿ ಕಟ್ ಮಾಡೋಕ್ಕೆ ಹೋಗಲಿಲ್ಲ ನಾನು. ನನಗೆ ಕಟ್ ಮಾಡಿ ಆದಮೇಲೆ ಒಂದು ಎರಡು ಅವರ್ ಆದಮೇಲೂ ಇನ್ನೂ ಉರಿತಾನೇ ಇರುತ್ತೆ, ಅಷ್ಟು ಜಾಸ್ತಿ ಕಣ್ಣಿಗೆ ಎಫೆಕ್ಟ್ ಆಗುತ್ತೆ. ಇದು ನೋಡಿ ಡೆಕೋರೇಷನ್ ಈ ಥರ ಬಂದಿದೆ. ಆಮೇಲೆ ಅಣ್ಣ ಬಂದಮೇಲೆ ಅವ್ರು ಫುಲ್ ಫಿನಿಶಿಂಗ್ ಟಚಪ್ಸ್ ಎಲ್ಲ ಕೊಟ್ಟರು, ಅವರು ನೀಟಾಗಿ ಇನ್ನೂ ಅರೇಂಜ್ ಎಲ್ಲ ಮಾಡಿದ್ರು. ಆಮೇಲೆ ಇದು ನೋಡಿ, ಇದು ಪಾಪು ಓಡಾಡಿಕೊಂಡು ಅವನದೇ ಒಂಥರ ಖುಷಿ. ನಾನು ಅವ್ನು ಈಚೆ ಹೋದ ತಕ್ಷಣ ಓಡೋಗೋದು ಅವನಿಂದೆ, ಅದೇ ಕೆಲಸ ಆಗಿತ್ತು. ಇವಾಗ ಕೈಮಾ ಉಂಡೆಗಳನ್ನೆಲ್ಲ ಮಾಡ್ಕೊತಾ ಇದ್ವಿ. ಜ್ಯೋತಿ ಅಕ್ಕ ಕೂಡ ಬಂದರು ಆ ಟೈಮಿಗೆ. ಕೈಮಾ ಉಂಡೆ ಎಲ್ಲ ಇವಾಗ ನಾನು ಮತ್ತು ಆಂಟಿ, ಜ್ಯೋತಿ ಅಕ್ಕ ಎಲ್ಲ ಮೂರು ಜನನೂ ಸೇರಿಕೊಂಡು ಬೇಗ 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 ಉಂಡೆ ಮಾಡಿಕೊಡ್ತಾಯಿದ್ವಿ. ಮೊಟ್ಟೆ ಕೂಡ ಬಿಡಿಸಿಟ್ಟಿದ್ವಿ. ಇವಾಗ ಕೈಮಾ ಉಂಡೆ ಮಾಡಿಕೊಟ್ಬಿಟ್ರೆ ಆಮೇಲೆ ಇನ್ನೇನು ಜಾಸ್ತಿ ಕೆಲಸ ಎಲ್ಲ ಏನಿರಲ್ಲ. ಅಡುಗೆ ಕೆಲಸ ಆಲ್ಮೋಸ್ಟ್ ಆಗಿದೆ. ಪೆಪ್ಪರ್ ಫ್ರೈ ಎಲ್ಲ ಕೂಡ ರೆಡಿಯಾಗೋಗಿತ್ತು. ಕೈಮಾ ಮಾತ್ರ ಮಾಡ್ತಾಯಿದ್ರು. ಅದನ್ನು ಕೂಡ ಒಂದು ಉಪ್ಪು ಪಾತ್ರೆಲಿ ಮಾಡಿಕೊಂಡು ಆಮೇಲೆ ಆಫ್ ಆಫ್ ಮಾಡಿ ಆಫ್ ಆಫಲ್ಲಿ ಬೇಯಿಸಿದ್ರು. ನೋಡಿ ಇಲ್ಲಿ ಪಾಪು ಏನೋ ಹೇಳ್ತಾ ಇದ್ದಾರೆ ಆಂಟಿ, ಅವ್ನು ನೋಡ್ಕೊಂಡು ನಗ್ತಾ ಇದ್ದ. ಪಾಪು ಅಂತೂ ಅದು ಅದು ಇದು ಕುರುಮ್ ತಿಂಡಿ ಎಲ್ಲ ತಿನ್ಕೊಂಡು ತಿನ್ಕೊಂಡು ಅವನು ಏನು ಕೊಡ್ತಾರೆ ಎಲ್ಲ ಕೂಡ ತಿನ್ಕೊಂಡು ತಿನ್ಕೊಂಡು ಅವ್ನ ಪಾಡಿಗೆ ಅವ್ನು ಕೂತಿದ್ದ. ನಾನು ಈ ಕೆಲಸ ಮಾಡ್ಕೊಳ್ಳೋಷ್ಟು ಮಾಡ್ಕೊಳ್ಳೋ ತನಕ ಏನು ಗೊತ್ತಾ, ಮಕ್ಳುಗಳು ಫಂಕ್ಷನ್ ಏನಾದರೂ ಇದ್ದ ಇರೋ ಟೈಮಲ್ಲೇ ಜಾಸ್ತಿ ಹೊತ್ತು ಮಲಗಲ್ಲ. ಇವತ್ತು ಮಲಗಿರೋದು ಒನ್ ಅವರ್ ಮಲಗಿದ್ದ ಅಷ್ಟೇ. ಅಲ್ಲಿ ಮಲಗಿಸ್ಬೇಕಾದ್ರೇ ಒಂದೂವರೆ ಅವರ್ ಟ್ರೈ ಮಾಡಿದ್ದೀನಿ ಅವನ್ನ ಮಲಗ್ಸೋದಕ್ಕೆ, ಮಲಗಿದ್ದು ಒನ್ ಅವರು ಅಷ್ಟೇ. ಅವ್ನು ಮಲಗ್ಸೋಷ್ಟ್ರಲ್ಲೇ ನನಗೆ ಒಂದು ದೊಡ್ಡ ಟಾಸ್ಕ್ ಇತ್ತು ಅದು ಮಲಗ್ಸೋದು ಅವನ್ನ. ಈ ಕಡೆ ನೋಡಿ ಎಲ್ಲ ಕೂಡ ಆಲ್ಮೋಸ್ಟ್ ರೆಡಿ. ಇದು ಕೈಮಾಗೆ ಇದು ಒಂದು ಪಾತ್ರೆಯಲ್ಲಿ ಮಾಡ್ಕೊಂಡಿದ್ದಾರೆ. ಇದನ್ನು ಎರಡು ಪಾತ್ರೆಗೆ ಸಾಂಬಾರನ್ನ ಈಕ್ವಲಾಗಿ ಶಿಫ್ಟ್ ಮಾಡಿಬಿಟ್ಟು, ಗೊಜ್ಜಿದು ಇಡ್ಲಿಗೆ ಹಂಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗಟ್ಟಿಗೆ ಮಾಡ್ತಾಯಿದ್ರು. ಇದನ್ನು ಎರಡು ಪಾತ್ರೆಗೆ ಶಿಫ್ಟ್ ಮಾಡಿ ಬೇಯಿಸ್ಬಿಟ್ಟು ಆಮೇಲೆ ತಿರ್ಗಾ ನೀಟಾಗಿ ಒಂದಕ್ಕೆ ಹಾಕಿ ಇಡ್ತಾರೆ, ಸರ್ವ್ ಮಾಡಬೇಕಾದ್ರೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು. ಇದು ನೋಡಿ, ಇದು ಪೆಪ್ಪರ್ ಡ್ರೈ, ಇದು ಕೂಡ ಆಲ್ಮೋಸ್ಟ್ ರೆಡಿಯಾಗಿತ್ತು. ಇನ್ನೊಂದು ಚೂರು ಲಾಸ್ಟಲ್ಲಿ ಫಿನಿಶಿಂಗ್ ಟಚಪ್ಸ್ಗಳಿತ್ತು ಅಷ್ಟೇ. ಇವಾಗ ಸೆಲೆಬ್ರೇಟ್ ಕೂಡ ಹೆಂಗೆ ಮಾಡಿದ್ವಿ ಅನ್ನೋದನ್ನು ಕೂಡ ನಾನು ಇದೇ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸಂಜೆ ಆದ ತಕ್ಷಣ ಇದೆಲ್ಲ ಏನೇನು ಲೈಟಿಂಗ್ಸ್ಗಳು ಹಾಕಿದ್ವಿ ಅದನ್ನೆಲ್ಲ ಕೂಡ ಆನ್ ಮಾಡಿ ಇಟ್ಟಿದ್ದಾರೆ. ಅಲ್ಲಿ ಹಿಂದೆಗಡೆ ಹ್ಯಾಪಿ ಬರ್ತ್ಡೇ ಅಂತ ಅದು ಬರೆದಿರೋದು, ಅದು ಸ್ವಲ್ಪ ಲೈಟು ಜಾಸ್ತಿ ರಿಫ್ಲೆಕ್ಟ್ ಆಗ್ತಿರೋದ್ರಿಂದ ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ. ಆಮೇಲೆ ಎಲ್ಲ ಬಂದಮೇಲೆ, ಮಕ್ಕಳೆಲ್ಲ ಬಂದಮೇಲೆ ಕೇಕ್ ಕಟ್ಟಿಂಗ್ ಕೂಡ ಇವಾಗ ರೆಡಿ ಮಾಡ್ಕೊತಾ ಇದ್ದೀವಿ. ಕೇಕ್ ನೋಡಿ ಈ ಥರ ಮಾಡಿಸಿದ್ದಾರೆ. ಇದು ಎಲ್ಸಾ ಥೀಮಲ್ಲಿ ಕೇಕ್ ಮಾಡಿಸಿರೋದು, ಬ್ಲೂ ಮತ್ತು ವೈಟು ಕಾಂಬಿನೇಷನಲ್ಲಿ ಮಾಡಿಸಿರೋದು. ಇದು ಕೇಕ್ ಅಂತೂ ಟೇಸ್ಟಿಯಾಗಿತ್ತು, ಸಖತ್ತಾಗಿತ್ತು. ಗೊಂಬೆನೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಂತ ನೋಡಿ, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ನೋಡಿ. ಅವಳು ಎಷ್ಟು ಚೆನ್ನಾಗಿ ಪೋಸ್ ಕೊಡ್ತಾಯಿದ್ಲು ಗೊತ್ತಾ, ಒಳ್ಳೆ ಮಾಡೆಲ್ ಥರನೇ ಪೋಸ್ ಕೊಡ್ತಾಯಿದ್ಲು, ಚೆನ್ನಾಗಿ ಕಾಣಿಸ್ತಾಯಿದ್ಲು. ಕೇಕ್ ಕಟ್ಟಿಂಗ್ ಆಗೋಕ್ಕೂ ಮುಂಚೆನೇ ಪಾಪು ಟೇಸ್ಟ್ ನೋಡ್ತಾ ಇದ್ದಾನೆ ನೋಡಿ ಅಲ್ಲಿ.
ಫಸ್ಟ್ ಇವರೇ ಟೇಸ್ಟ್ ನೋಡಿದ್ದು. ಟೇಸ್ಟ್ ಎಲ್ಲ ನೋಡಾದಮೇಲೆ ಕೇಕ್ ಕಟಿಂಗ್ ಆಯಿತು, ಚೆನ್ನಾಗಿತ್ತು. ಮಕ್ಕಳೆಲ್ಲ ಮಕ್ಕಳು ಹಂಗೆ ಎಲ್ಲ ಒಂಚೂರು. ಇವಾಗ ಸೆಲೆಬ್ರೇಷನ್ ಶುರು. ಹಾಡೆಲ್ಲ ಹಾಕಿದರು ಹಿಂದಗಡೆ, ಅದನ್ನು ಹಾಕಿದ್ರೆ ತಿರ್ಗಾ ಕಾಪಿರೈಟ್ ಬರುತ್ತೆ ಅಂತ ಹಾಡೆಲ್ಲ ಏನು ನಾನು ಪ್ಲೇ ಮಾಡೋದಕ್ಕೆ ಹೋಗಲಿಲ್ಲ. ಇದನ್ನೆಲ್ಲ ಇವಾಗ ಕೇಕ್ ಕಟ್ ಮಾಡಿ ಎಲ್ಲರಿಗೂ ತಿನ್ನಿಸಿ ಫೋಟೋಶೂಟ್ ಮಾಡಿಸ್ಕೋತೀವಿ ಅಷ್ಟೇ. ಯಜಮಾನ್ರದ್ದು ಇವತ್ತೇ ಬರ್ತಡೇ ಇರೋದ್ರಿಂದ ಗೊಂಬೆ ಅವ್ರ ಪಪ್ಪನು ಮುಂದೆ ಕರೆಸ್ಬಿಟ್ಟು ಆಮೇಲೆ ಎಲ್ಲರ ಕೈಲೂ ಹ್ಯಾಪಿ ಬರ್ಡೇ ವಿಶ್ ಮಾಡಿಸಿದ್ಲು. ತುಂಬ ಖುಷಿ ಆಯಿತು. ಆಮೇಲೆ ಇದು ಊಟಕ್ಕೆ ಎಲ್ಲರೂ ಕೂಡ ಸರ್ವ್ ಮಾಡ್ತಾಯಿದ್ದಾರೆ. ಅಣ್ಣ ಹೇಳ್ತಾಯಿದ್ರು ನಾನು ಬಡಿಸ್ತಾ ಇರೋದು ಹಾಕಬೇಡ ಅಂತ ಹೇಳ್ಬಿಟ್ಟು, ನಾನು ಇಲ್ಲ ಅದು ನಿಮ್ಮನ್ನೇ ರೆಕಾರ್ಡ್ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ರೆಕಾರ್ಡ್ ಮಾಡಿ ತೋರಿಸ್ತಾಯಿದ್ದೀನಿ. ಇವರು ತೇಜಣ್ಣ ಎಲ್ಲದರಲ್ಲೂ ಹೆಲ್ಪ್ ಮಾಡಿಕೊಡ್ತಾರೆ ಊಟ ಬಡಿಸೋದ್ರಲ್ಲಿ ಎಲ್ಲದರಲ್ಲೂ ಕೂಡ, ತುಂಬ ಸ್ವೀಟು. ಇವಾಗೆಲ್ಲ ಊಟ ಬಡಿಸ್ಬಿಟ್ಟು ಎಲ್ರಿಗೂ ಕೊಡ್ತಾಯಿದ್ದೀವಿ. ಮತ್ತು ಇದು ಒಂದು ಸ್ವೀಟ್ ತರಿಸಿದ್ರು, ಇದು ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಇದು ಕೆಳಗಡೆ ರಸಗುಲ್ಲ ಬರುತ್ತಲ್ಲ ಆ ಥರದ್ದು ಅರ್ಧ ಮಾಡಿ ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಏನೋ ಫ್ಲೇವರ್ಸ್ ಎಲ್ಲ ಏನೇನೋ ಹಾಕಿದ್ರು. ಸಖತ್ತಾಗಿತ್ತು, ಟೇಸ್ಟಿಯಾಗಿ ಡಿಫ್ರೆಂಟಾಗಿತ್ತು. ಇವಾಗ ಎಲ್ಲರೂ ಕೂಡ ಆಲ್ಮೋಸ್ಟು ಮಕ್ಕಳೆಲ್ಲ ಹೊರ್ಟೋಗಿದ್ರು, ಅವರು ಊಟ ತೊಗೊಂಡು ಕೇಕೆಲ್ಲ ಇಸ್ಕೊಂಡು ಆಮೇಲೆ ನಾವೆಲ್ಲ ಕೂತ್ಕೊಂಡು ಆರಾಮಾಗಿ ತಿಂದ್ವಿ. ಇಲ್ಲಿ ಪಾಪು ಕೂಡ ಹಿಂಗೆ ಬರ್ತಡೇ ಮುಗೀತಲ್ಲ, ಬಲೂನ್ಸ್ ಎಲ್ಲ ಎತ್ಕೊಂಡು ಅವನು ಆಟ ಆಡ್ತಾಯಿದ್ದ. ನೋಡಿ ತೋರಿಸ್ತಾ ಇದ್ದೀನಿ ಏನೇನು ಮಾಡಿದ್ರು ಅಂತ ಹೇಳಿ. ಪೆಪ್ಪರ್ ಡ್ರೈ, ಮೊಟ್ಟೆ ಸ್ವೀಟು, ಇಡ್ಲಿಗೆ ಕೈಮಾ ಸಾಂಬಾರು, ಆಮೇಲೆ ಬಿರಿಯಾನಿ ಮತ್ತು ಮೊಸರು ಬಜ್ಜಿ ಇಷ್ಟು <laughs> ರೆಡಿ ಮಾಡಿದ್ವು. ಇದು ಮನೆಗೆ ಬಂದಮೇಲೆ ಸಿಂಪಲ್ಲಾಗಿ ಯಜಮಾನ್ರ ಜೊತೆಗೆ ಕೇಕ್ ಕಟಿಂಗ್ ಮಾಡಿ ಅವ್ರ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದೆ. ಕೇಕ್ ತೊಗೊಂಬಂದು ಇಟ್ಟಿದ್ದೆ, ಅವ್ರಿಗೆ ಆರ್ಡ್ರ್ ಇತ್ತು, ಹಂಗಾಗಿ ಬೆಳಗ್ಗೆ ಬೇಗ ಹೊರ್ಟೋಗಿದ್ರು. ಇನ್ನು ಡೈರೆಕ್ಟ್ ಬಂದಿದ್ದು ಬರ್ತ್ಡೇ ಫಂಕ್ಷನ್ ಹತ್ರ. ಆಮೇಲೆ ಮನೆಗೆ ಬಂದಮೇಲೆ ಒಂದು ಪುಟಾಣಿ ಕೇಕ್ ತರಿಸಿಟ್ಟಿದ್ದೆ, ಅದನ್ನು ಕಟ್ ಮಾಡಿ ನಾವಿಬ್ಬರು ಸೆಲೆಬ್ರೇಟ್ ಮಾಡಿದ್ವಿ. ಈ ವ್ಲಾಗಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.